ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳ ಇಂದಿನ ಈ ತರಗತಿಯಲ್ಲಿ ಕರ್ನಾಟಕ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ತಖ್ತ್ ಮಹಲ್ ಯಾವ ಅರಮನೆಯಾಗಿತ್ತು? ಸರಿಯಾದ ಉತ್ತರ ಶಹಾಬುದ್ದೀನನ ಅರಮನೆ. ನೋಡಿ, ಶಹಾಬುದ್ದೀನನ ಅರಮನೆಯಾಗಿತ್ತು. ಎರಡನೇ ಪ್ರಶ್ನೆ, ಬಹಮನಿ ಸುಲ್ತಾನರ ಕಾಲದಲ್ಲಿ ವಕೀಲ್ ಉಸ್ ಸುಲ್ತಾನತ್, ವಕೀಲ್ ಉಸ್ ಸುಲ್ತಾನತ್ ಎಂದರೇನು? ಸರಿಯಾದ ಉತ್ತರ ಪ್ರಧಾನಮಂತ್ರಿ ಎಂದರ್ಥ, ಪ್ರಧಾನಮಂತ್ರಿ ಎಂದರ್ಥ. ಮೂರನೇ ಪ್ರಶ್ನೆ, 1362ರಲ್ಲಿ ಒಂದನೇ ಮೊಹಮ್ಮದ್ ಶಾ ಕಲಬುರಗಿಯಲ್ಲಿ ಯಾವ ಮಸೀದಿ ನಿರ್ಮಿಸಿದನು? ಸರಿಯಾದ ಉತ್ತರ ಜಾಮಿ ಮಸೀದಿ. ನೋಡಿ ವಿದ್ಯಾರ್ಥಿಗಳೇ, ಈ ಜಾಮಿ ಮಸೀದಿಯೇ ದಕ್ಷಿಣ ಭಾರತದ ದೊಡ್ಡ ಮಸೀದಿ, ದಕ್ಷಿಣ ಭಾರತದ ದೊಡ್ಡ ಮಸೀದಿ. ಇದರಲ್ಲಿ ಏಕಕಾಲಕ್ಕೆ 5,000 ಜನ ಏಕಕಾಲಕ್ಕೆ ನಮಾಜನ್ನ ಮಾಡೋದಕ್ಕೆ ಅವಕಾಶ ಇದೆ. ನೋಡಿ, ದಕ್ಷಿಣ ಭಾರತದ ದೊಡ್ಡ ಮಸೀದಿ ಯಾವುದು ಅಂದಲ್ಲೂ ಜಾಮಿ ಮಸೀದಿ. ಭಾರತದ ದೊಡ್ಡ ಮಸೀದಿ ಯಾವುದು? ಜಾಮಿ ಮಸೀದಿ. ಈ ಭಾರತದ ದೊಡ್ಡ ಮಸೀದಿ ಜಾಮಿ ಮಸೀದಿಯನ್ನ ಶಹಜಹಾನ್ ದೆಹಲಿಯಲ್ಲಿ ನಿರ್ಮಾಣ ಮಾಡ್ತಾರೆ. ನೋಡಿ, ದೆಹಲಿಯಲ್ಲಿ ಶಹಜಹಾನ್ ನಿರ್ಮಾಣ ಮಾಡಿದ ಭಾರತದ ದೊಡ್ಡ ಮಸೀದಿ ಹೆಸರು ಜಾಮಿ ಮಸೀದಿ. ದಕ್ಷಿಣ ಭಾರತದ ದೊಡ್ಡ ಮಸೀದಿ ಯಾವುದು? ಜಾಮಿ ಮಸೀದಿ, ಕಲಬುರಗಿಯಲ್ಲಿದೆ. ಇದನ್ನ ನಿರ್ಮಾಣ ಮಾಡಿದಾರೆ ಯಾರು? ಒಂದನೇ ಮೊಹಮ್ಮದ್ ಶಾ. ಹಾಗಾಗಿ ನೀವು ಕನ್ಫ್ಯೂಸ್ ಮಾಡ್ಕೊಬಾರ್ದು ವಿದ್ಯಾರ್ಥಿಗಳೇ. ನೋಡಿ, ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ 4 ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಅಪ್ಡೇಟ್ ಇರುವಂತದ್ದು ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಒಲಿ ಅಥವಾ ಸಂತ ದೊರೆ, ಒಲಿ ಅಥವಾ ಸಂತ ದೊರೆ ಎಂದು ಯಾರನ್ನು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಒಂದನೇ ಅಹಮದ್ ಶಾ, ಒಂದನೇ ಅಹಮದ್ ಶಾನನ್ನು ಕರೆಯುತ್ತಿದ್ದರು. ಐದನೇ ಪ್ರಶ್ನೆ, ಗುಂಡ್ಲುಪೇಟೆಯಲ್ಲಿ ಪರವಾಸುದೇವ ಮಂದಿರ, ಪರವಾಸುದೇವ ಮಂದಿರ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್ ನಿರ್ಮಾಣ ಮಾಡಿದಂಥವರು. ಆರನೇ ಪ್ರಶ್ನೆ, ತಿಮ್ಮರಸನ ಕೃತಿಗಳು ಯಾವುವು? ಸರಿಯಾದ ಉತ್ತರ ಯದುಗಿರಿ ಮಹಾತ್ಮೆ ಮತ್ತು ಕ್ಷೇತ್ರಗಣಿತ, ಯದುಗಿರಿ ಮಹಾತ್ಮೆ ಮತ್ತು ಕ್ಷೇತ್ರಗಣಿತ. ನಂತರ ಏಳನೇ ಪ್ರಶ್ನೆ, ಮೈಸೂರು ಚಾಮುಂಡೇಶ್ವರಿ ಮತ್ತು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದ ಗೋಪುರ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಮೂರನೇ ಕೃಷ್ಣರಾಜ ಒಡೆಯರ್, ಮೂರನೇ ಕೃಷ್ಣರಾಜ ಒಡೆಯರ್. ನೋಡಿ, ಈ ಗೋಪುರಗಳನ್ನ ಎಲ್ಲ ನಿರ್ಮಾಣ ಮಾಡಿದಂತ ಮೂರನೇ ಕೃಷ್ಣರಾಜ ಒಡೆಯರ್ಗೆ ಕರ್ನಾಟಕ ನವ ಧ್ರುವ ತಾರೆ ಅಥವಾ ಉಷಾ ತಾರೆ ಅಂತ ಕರೀತಾರೆ. ಎಂಟನೇ ಪ್ರಶ್ನೆ, 1894ರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಕೃಷಿ ಬ್ಯಾಂಕ್ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಕೆ ಶೇಷಾದ್ರಿ ಅಯ್ಯರ್, ಕೆ ಶೇಷಾದ್ರಿ ಅಯ್ಯರ್. ಒಂಬತ್ತನೇ ಪ್ರಶ್ನೆ, ಕೆಜಿಎಫ್ಗೆ ಚಿನ್ನದ ಗಣಿಯನ್ನು ಅಗೆಯಲು ಯಾವಾಗ ವಿದ್ಯುತ್ ಸಂಪರ್ಕ ನೀಡಲಾಯಿತು? ಸರಿಯಾದ ಉತ್ತರ 1902ರಲ್ಲಿ, 1902ರಲ್ಲಿ.
10ನೇ ಪ್ರಶ್ನೆ, 1910ರಲ್ಲಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಗಾಜಿನ ಅರಮನೆ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಟಿ ಆನಂದರಾವ್, ಟಿ ಆನಂದರಾವ್. 11ನೇ ಪ್ರಶ್ನೆ, My Memories of My Working Life ಎಂಬ ಆತ್ಮಚರಿತ್ರೆ ಬರೆದವರು ಯಾರು? ಸರಿಯಾದ ಉತ್ತರ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯನವರು My Memories of My Working Life ಎಂಬ ಆತ್ಮಚರಿತ್ರೆ ಬರೆದಂತವರು. 12ನೇ ಪ್ರಶ್ನೆ, the religion and man ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ 10ನೇ ಜಯಚಾಮರಾಜೇಂದ್ರ ಒಡೆಯರ್. 10ನೇ Jayachamarajendrah Wodeyar The Religion and Man ಎಂಬ ಕೃತಿ ರಚನೆ ಮಾಡಿದರು. 13ನೇ ಪ್ರಶ್ನೆ, ಕರ್ನಾಟಕದ ಏಕೀಕರಣ ಸಮಯದಲ್ಲಿ ಬೆಂಗಳೂರಿನಿಂದ ಯಾವ ಪತ್ರಿಕೆಗಳು ಆರಂಭಗೊಂಡವು? ಸರಿಯಾದ ಉತ್ತರ ಪ್ರಜಾಮತ, ಚಿತ್ರಗುಪ್ತ ಮತ್ತು the star. Prajamata, Chitragupta ಮತ್ತು the star. 14ನೇ ಪ್ರಶ್ನೆ, ಧಾರ್ ಸಮಿತಿಯನ್ನು ವಿರೋಧಿಸಿದವರು ಯಾರು? ಸರಿಯಾದ ಉತ್ತರ ಜಯದೇವಿ ತಾಯಿಲಿಗಾಡೆ. ನೋಡಿ, ಧಾರ್ ಸಮಿತಿಯನ್ನು ಹೆಚ್ಚು ವಿರೋಧ ಮಾಡಿದಂತವರು ಜಯದೇವಿ ತಾಯಿಲಿಗಾಡೆ. ಇವರು 1974ರಲ್ಲಿ ಮಂಡ್ಯದಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಂತ ಮಹಾನ್ ತಾಯಿಯೇ ಜಯದೇವಿ ತಾಯಿ ಲಿಗಾಡೆಯವರು. 15ನೇ ಪ್ರಶ್ನೆ, ನಯಸೇನನ ಕೃತಿ ಯಾವುದು? ಸರಿಯಾದ ಉತ್ತರ ಧರ್ಮಾಮೃತ, ಧರ್ಮಾಮೃತ ಎಂಬುದಾಗಿತ್ತು. 16ನೇ ಪ್ರಶ್ನೆ, ಚೋಳ ಕುಲರಕ್ಷಕ, ಚೋಳ ಕುಲರಕ್ಷಕ ಎಂಬ ಬಿರುದು ಹೊಂದಿದವರು ಯಾರು? ಸರಿಯಾದ ಉತ್ತರ ಹೊಯ್ಸಳರ ಎರಡನೇ ನರಸಿಂಹ, ಹೊಯ್ಸಳರ ಎರಡನೇ ನರಸಿಂಹ. 17ನೇ ಪ್ರಶ್ನೆ, ಹೊಯ್ಸಳರ ವೀರ ಸೋಮೇಶ್ವರನ ದಂಡನಾಯಕ ಯಾರು? ಸರಿಯಾದ ಉತ್ತರ ಕಾಮೇಯ ನಾಯಕ, ಕಾಮೇಯ ನಾಯಕ. 18ನೇ ಪ್ರಶ್ನೆ, ಸದಾನಂದ ಚರಿತೆ ಎಂಬ ಕೃತಿ ರಚಿಸಿದ ಹೊಯ್ಸಳರ ಅರಸ ಯಾರು? ಸರಿಯಾದ ಉತ್ತರ ಒಂದನೇ ನರಸಿಂಹ, ಒಂದನೇ ನರಸಿಂಹ ಈ ಸದಾನಂದ ಚರಿತೆ ಎಂಬ ಕೃತಿಯನ್ನ ರಚನೆ ಮಾಡಿದಂತ ಹೊಯ್ಸಳರ ಅರಸ. 19ನೇ ಪ್ರಶ್ನೆ, ಹೊಯ್ಸಳರ ಎರಡನೇ ವೀರಬಲ್ಲಾಳನ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಬೂಚಿರಾಜ, ಬೂಚಿರಾಜ. 20ನೇ ಪ್ರಶ್ನೆ, ಅಕಲಂಕ ಚರಿತ ಎಂಬ ಬಿರುದು ಹೊಂದಿದ್ದ ಕಲ್ಯಾಣ ಚಾಲುಕ್ಯರ ಅರಸ ಯಾರು? ಸರಿಯಾದ ಉತ್ತರ ಸತ್ಯಾಶ್ರಯ, ಸತ್ಯಾಶ್ರಯ. ವಿದ್ಯಾರ್ಥಿಗಳೇ, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಎಕ್ಸಲೆಂಟ್ ಇತಿಹಾಸ ವಿವರಣಾತ್ಮಕವಾಗಿರುವಂಥವು ಇತಿಹಾಸ ಅಪ್ಡೇಟ್ ಇರುವಂಥದ್ದು ಉತ್ತಮ ಪುಸ್ತಕ ಕೊಂಡು ಅಧ್ಯಯನ ಮಾಡಿ, ಫಲಿತಾಂಶ ನಿಮ್ಮದಾಗಲಿ. Thank you.